ಆ ಸಮಸ್ಯೆಗಳನ್ನ, ಇಡೀ ದೇಶದ ಸಮಸ್ಯೆಗಳನ್ನ ಆ ಸಂವಿಧಾನದಲ್ಲಿ ಬರೆದಿಟ್ಟು ಹೋಗಿದ್ದಾರೆ. ಇವತ್ತು ನಾವು ಅನುಷ್ಠಾನ ಮಾಡುವ ಜವಾಬ್ದಾರಿ ನಮ್ಮದಾಗಿದೆ ಎನ್ನುವಂಥದ್ದು. ಇಂತಹ ಸಂದರ್ಭದಲ್ಲಿ ಈ ಸಮ್ಮೇಳನದಲ್ಲಿ ತಾವು ಮಾಧ್ಯಮ ಮತ್ತು ಸಂವಿಧಾನ ಅನ್ನುವಂಥ ಒಂದು ಚರ್ಚೆಯನ್ನ ಇಟ್ಕೊಂಡಿದ್ದೀರಿ. ಇದು ಬಹಳ ಪ್ರಸ್ತುತ ಅಂತ ಹೇಳಿ ನಾನು ಭಾವಿಸ್ತೇನೆ. It is relevant on this particular day that this has to be discussed by the journalist friends. ಯಾಕೆಂದ್ರೆ ನೀವು ವಿಶ್ಲೇಷಣೆ ಮಾಡೋರು, ನೀವು ಅದನ್ನ ಯಾವ ರೀತಿಯಲ್ಲಿ ಅನುಷ್ಠಾನ ಆಗಿದೆ, ಆಗಬೇಕು ಅನ್ನೋದನ್ನ ಹೇಳ್ತಕ್ಕಂಥವ್ರು ಕಾರ್ಯನಿರತ ಪತ್ರಕರ್ತರ ಸಂಘ ಇದನ್ನ ಹೇಳಬೇಕಾಗ್ತದೆ. ಅದಕ್ಕಾಗಿ ಆ ಚರ್ಚೆಯನ್ನ ಇಟ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಮಾಧ್ಯಮ ಅನ್ನುವಂಥದ್ದು ಬಹಳ ದೊಡ್ಡ ಬದಲಾವಣೆಯನ್ನ ಕಾಣ್ತಾ ಇದೆ, ಬಹಳ ದೊಡ್ಡ ಬದಲಾವಣೆಯನ್ನ ಕಾಣ್ತಾ ಇದೆ. ಈ ಮಾಧ್ಯಮ ಇವತ್ತು ಒಂದು ರೀತಿಯಲ್ಲಿ ಕವಲು ದಾರಿಯಲ್ಲಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅನೇಕ ಸವಾಲುಗಳನ್ನ ಇವತ್ತು ಎದುರಿಸ್ಕೊಂಡು ಬರ್ತಾ ಇದೆ. ಸೋಷಿಯಲ್ ಮೀಡಿಯಾ ಅನ್ನುವಂಥದ್ದು ಇಡೀ ಜಗತ್ತನ್ನ ಬದಲಾಯಿಸುವಂತ ರೀತಿಯಲ್ಲಿ ಆಗಿದೆ. ನಾನು ಇವತ್ತು ಸ್ಮರಿಸ್ಕೊಳ್ತೇನೆ ನಮ್ಮ ದಿವಂಗತ ಗುಂಡೂರಾಯರನ್ನು. ತುಮಕೂರಿನಲ್ಲಿ ಪತ್ರಿಕೆಯನ್ನ ಪ್ರಾರಂಭ ಮಾಡಿದಂತ ಗುಂಡೂರಾಯರು, ಅವರನ್ನ ಇವತ್ತು ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವಿಜಯವಾಣಿ ಎನ್ನುವಂತ ಪತ್ರಿಕೆಯನ್ನ ಪ್ರಾರಂಭ ಮಾಡಿದಂತ ಗುಂಡೂರಾಯರು, ಅದು ಏನು ಆ ಕಬ್ಬಿಣದ ಮಳೆಗಳನ್ನ ಜೋಡಣೆ ಮಾಡಿ ಅವರು ಎರಡು ಪೇಜಿನ ವಿಜಯವಾಣಿಯನ್ನ ಪಬ್ಲಿಷ್ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಥಮವಾದಂಥ ಪತ್ರಿಕೆ ತುಮಕೂರಿನಲ್ಲಿ. ಆ ಇತಿಹಾಸ ಬದಲಾಗೋಗಿದೆ. ಮಂಗಳೂರಿನಲ್ಲಿ ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಏಯ್ಟೀನ್ ಫಾರ್ಟಿ ತ್ರೀ ಅದು ಒಬ್ಬ ಜರ್ಮನಿಯವ ಕನ್ನಡದ ಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾನೆ ಅಂತ ಹೇಳಿದ್ರೆ ತಾವು ಯೋಚನೆ ಮಾಡಬೇಕು. ಜರ್ಮನಿಯಿಂದ ಬಂದು Hermann Friedrich Mogling, Hermann Friedrich Mogling ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಕನ್ನಡ ಪತ್ರಿಕೆಯನ್ನ ಮಂಗಳೂರಿನಲ್ಲಿ ಪ್ರಾರಂಭ ಮಾಡ್ತಾರೆ. ನಾನು ನೋಡಿದೆ ಈಗ ಅಲ್ಲಿ ಎಕ್ಸಿಬಿಷನ್ನಲ್ಲಿ ಅವರೊಂದು ಜಿರಾಕ್ಸ್ ಮಾಡಿ ಇಟ್ಟಿದ್ದಾರೆ, ಜಿರಾಕ್ಸ್ ಕಾಪಿ ಮಾಡಿ ಇಟ್ಟಿದ್ದಾರೆ, ಮಂಗಳೂರು ಸಮಾಚಾರ.
ಇವತ್ತಿನ ಪ್ರಸು ಪ್ರಸ್ತುತ ಸಮಯಕ್ಕೆ ಬರೋದಾದ್ರೆ, ಅಂದಿನಿಂದ ಇಲ್ಲಿಯವರೆಗೂ ನಡೆದು ಬಂದಿರತಕ್ಕಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾಲ್ಕನೆಯ ಕಾಲು, ಫೋರ್ತ್ ಪಿಲ್ಲರ್ ಆಫ್ ಡೆಮಾಕ್ರಸಿ, ಎಷ್ಟು ಬದಲಾವಣೆಯನ್ನ ಕಂಡಿದೆ ಅಂತ ಹೇಳಿ ನಾವು ನೋಡ್ಬೇಕಾಗ್ತದೆ. ಯಾವ ಕಾಲ ಗುಂಡೂರಾಯರು ಕಬ್ಬಿಣದ ಮೊಳೆಗಳನ್ನ ಸೇರಿಸಿ ಪ್ರಿಂಟ್ ಮಾಡ್ತಾ ಇದ್ದಿದ್ದು, ಕ್ಷಣಾರ್ಧದಲ್ಲಿ ಒಂದು ಬಟನ್ ಒತ್ತಿದ್ರೆ ನಿಮಗೆ ನ್ಯೂಯಾರ್ಕಿನ ಸುದ್ದಿ ನಿಮ್ಮ ಕೈಗೆ ಸಿಗ್ತದೆ. ಅದು ಕೂಡ ಆನ್ಲೈನ್ನಲ್ಲಿ ನಡೀತಾ ಇರ್ತಕ್ಕಂಥ ಸುದ್ದಿ ನಿಮಗೆ ಬಿಸಿ ಬಿಸಿಯಾಗಿ ನಿಮ್ಮ ಕೈನಲ್ಲಿ ಸಿಕ್ಕತ್ತೆ. ಇವತ್ತು ಪತ್ರಿಕೆಗಳನ್ನು ಓದುವಂತವರ ಸಂಖ್ಯೆ ಕೂಡ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಪತ್ರಿಕೆಯನ್ನೇ ಓದಬೇಕು ಅನ್ನುವಂಥ ವರ್ಗ ಕೂಡ ಸಮಾಜದಲ್ಲಿ ಇವತ್ತು ಕೂಡ ಇದೆ. ಆದ್ರಿಂದ ಈ ಪತ್ರಿಕೋದ್ಯಮ ಈ ಬದಲಾವಣೆಯ ಸವಾಲುಗಳನ್ನ ಸ್ವೀಕಾರ ಮಾಡಿ ಮುಂದೆ ಹೋಗ್ಬೇಕಾಗ್ತದೆ. ಅದನ್ನು ಕೂಡ ಬಹುಶಃ ಈ ಸಮಾವೇಶದಲ್ಲಿ ಚರ್ಚೆಯನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ. ಸ್ನೇಹಿತರೆ, ನನಗೆ ನಾನು ಕಾಲೇಜಿನಲ್ಲಿ ವ್ಯಾಸಂಗ ಮಾಡುವಾಗ ಒಂದು ಘಟನೆ ಬೆಂಗಳೂರಲ್ಲಿ ನಡೀತು. ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್. ಡೆಕ್ಕನ್ ಹೆರಾಲ್ಡ್ನಲ್ಲಿ ಒಂದು ಆರ್ಟಿಕಲ್ ಬರುತ್ತೆ. ಅವರು ಒಂದು ಶಬ್ದವನ್ನ ಉಪಯೋಗ ಮಾಡಿರ್ತಾರೆ. ನಾನು ಅದನ್ನು ಪುನರುಚ್ಚಾರ ಮಾಡಕ್ ಹೋಗಲ್ಲ, ಯಾಕಂದ್ರೆ ನೀವು ಹೆಂಗ್ ಹೆಂಗ್ ಬರೆದು ಬಿಡ್ತೀರೋ ಆಮೇಲೆ ನಂಗೆ ಗೊತ್ತಿಲ್ಲ. I will not repeat that. ಆ ಒಂದು ಆರ್ಟಿಕಲ್ ಇಂದ ಸಮಾಜದ ಒಂದು ಸಮುದಾಯ ಇದು ಬರೆದಿರೋದು ತಪ್ಪು ಅಂತ ಹೇಳಿ ಪ್ರಜಾವಾಣಿ ಡೆಕ್ಕನ್ ಹೆರಾಲ್ಡ್ ಕಚೇರಿಗೆ ಬೆಂಕಿ ಇಡ್ತಾರೆ. ಪ್ರಜಾವಾಣಿ ಕಚೇರಿ, ಹಳೆ ಕಚೇರಿ ಎಂ ಜಿ ರೋಡ್ನಲ್ಲಿ ಇರ್ತಕ್ಕಂಥದ್ದು ಸುಟ್ಟು ಹೋಗುತ್ತೆ. ನಾನು ಯಾಕೆ ಇದನ್ನ ಜ್ಞಾಪಿಸ್ಕೊಳ್ತೇನೆ ಅಂದ್ರೆ, ನಿಮ್ಮ ಒಂದು ಆರ್ಟಿಕಲ್ ಏನಿದೆ, ನೀವು ಬರೆಯುವ ಒಂದು ಲೇಖನ ಸಮಾಜವನ್ನು ಬದಲಾವಣೆ ಮಾಡುವ ಶಕ್ತಿ ಇದೆ ನಿಮಗೆ. ನಿಮ್ಮ ಒಂದು ಲೇಖನ ವ್ಯಕ್ತಿಯನ್ನ ಬದಲಾವಣೆ ಮಾಡುವ ಶಕ್ತಿ ನಿಮಗಿದೆ. ಆದ್ರೆ ಅದನ್ನ ದುರುಪಯೋಗ ಮಾಡಬಾರದಷ್ಟೇ. ನಾವು ಇತ್ತೀಚೆಗೆ ನಾವು ನೋಡ್ತೇವೆ, ಗಮನಿಸ್ತೇವೆ, ನಾವು ಪಾಲಿಟಿಷಿಯನ್ಸು, ಈ ರಾಜಕೀಯ ವ್ಯಕ್ತಿಗಳು, ನಾವು ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತೇವೆ. ಒಬ್ಬ ರಾಜಕೀಯ ವ್ಯಕ್ತಿಯನ್ನ ನೀವು ಮೇಲಕ್ಕೂ ತಗೊಂಡು ಹೋಗ್ತೀರಿ, ಕೆಳಗಡೆನೂ ತಗೊಂಡ್ಬರ್ತೀರಿ. ಆದ್ರೆ ಒಂದು ಅನಲಿಟಿಕಲ್ ಆಗಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ತೀವಿ ನಾವು.
ಪಾಸಿಟಿವ್ ಕ್ರಿಟಿಸಿಸಮ್ ಇದ್ರೆ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ತೇವೆ. ಹೌದಪ್ಪ, ನಾವು ತಪ್ಪು ಮಾಡಿದ್ದೇವೆ, ಸರಿ ಮಾಡ್ಕೊಂಡು ಹೋಗಬೇಕು ಅಂತೇಳಿ ಅದನ್ನ ನಾವು ಅರ್ಥ ಮಾಡ್ಕೊಳ್ತೇವೆ. ಆದ್ರೆ if you practice a yellow journalism, if you practice for your own self, ನಿಮಗೆ ಮಾತ್ರ ನಿಮಗೋಸ್ಕರ ನೀವು ಬರೆಯೋದಾದ್ರೆ ಆ ವ್ಯಕ್ತಿ ತೇಜೋವಧೆ ಆಗ್ತಾನೆ. ಅದು ಆಗಬಾರ್ದು. You can be critical, positive critical. ಅದು ಇವತ್ತು ಅದು ಕೂಡ ಒಂದು ಸವಾಲು. ಅದರಲ್ಲಿ ವಿಶೇಷವಾಗಿ ನಮ್ಮ ಕಾರ್ಯನಿರತ ಪತ್ರಕರ್ತರು ಏನಿದ್ದಾರೆ ಅವರು ಇಡೀ ರಾಜ್ಯದಲ್ಲಿರ್ತಕ್ಕಂಥವರು ಬಹಳ ಎಚ್ಚರಿಕೆಯಿಂದ ಇದನ್ನು ಗಮನಿಸಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ. ಸ್ನೇಹಿತರೆ, ಇವತ್ತು ನಾವು ಸಮಾಜದಲ್ಲಿ ಡೆಮೋಕ್ರಸಿ ಬಗ್ಗೆ ಮಾತಾಡ್ತೀವಿ, ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀವಿ. ನಿಮಗೆ ಒಂದು ನೆನಪಿರಲಿ, ಭಾರತ ಕೊಟ್ಟಿರುವಂತಹ ಫ್ರೀಡಮ್, ಈ ಸ್ವತಂತ್ರತೆ ಇದೆಯಲ್ಲ, ನಿಮಗೆ ಮಾತನಾಡೋದಕ್ಕೆ ಸ್ವಾತಂತ್ರ್ಯ, ನಿಮಗೆ ಹೇಗೆ ನಡ್ಕೊಳ್ಬೇಕು ಅದಕ್ಕೆ ಸ್ವಾತಂತ್ರ್ಯ, ನೀವು ಇವತ್ತು ಯಾವ ಊಟ ಮಾಡಬೇಕು, ಯಾವ ಬಟ್ಟೆ ಹಾಕಬೇಕು, ಯಾವ ಧರ್ಮವನ್ನ ಪಾಲಿಸಬೇಕು ಅನ್ನೋದಕ್ಕೂ ಸ್ವಾತಂತ್ರ್ಯ. ಆದರೆ ದುರ್ದೈವದ ಸಂಗತಿ ಪ್ರಸ್ತುತ ಸಮಾಜದಲ್ಲಿ ಇವತ್ತು ಅದಕ್ಕೂ ಕೂಡ ಆ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಕ್ಕಂಥ ಪ್ರಯತ್ನಗಳು ಇವತ್ತು ಆಗ್ತಾ ಇದ್ದಾವೆ ಅನ್ನೋದೇ ನಮಗೆ ಇವತ್ತು ಬಂದಿರತಕ್ಕಂಥ ಸವಾಲು. ಅದು ಆಗಬಾರ್ದು. ಭಾರತ ಶಾಂತಿಯ ನಾಡು, ಸರ್ವಧರ್ಮವನ್ನು ಒಪ್ಪಿಕೊಂಡಿದೆ ಭಾರತ. ಭಾರತದ ಸಂವಿಧಾನದಲ್ಲಿ ಎಲ್ಲ ಧರ್ಮಗಳಿಗೆ ಪಾಲನೆ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇವತ್ತು ನಾವು ಅದನ್ನು ಅರ್ಥಕೊಂಡು ಬಾಳ್ಬೇಕಾಗುತ್ತೆ. India is an examples of unity and diversity. ಬಹಳ ವಿಭಿನ್ನವಾದ ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಮ್ಮ ಭಾಷೆ ಎಲ್ಲವೂ ಇದೆ. ಆದರೂ ನಾವು ಭಾರತೀಯರು. ಅದು ಮುಂದುವರ್ಕೊಂಡು ಹೋಗಬೇಕಾಗ್ತದೆ. ಅದನ್ನೇ ನಾವು ಇಡೀ ವಿಶ್ವಕ್ಕೆ ಮಾದರಿಯಾಗಿ ಕೊಡಬೇಕಾಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಇವತ್ತು ನೂರ ಎಂಬತ್ತೊಂದು ಈ ವರ್ಷದ ಇತಿಹಾಸ ಇರ್ತಕ್ಕಂಥ ಕರ್ನಾಟಕದ ಈ ಪತ್ರಕರ್ತರ ಹಿನ್ನೆಲೆ, ಹೊಸತನವನ್ನ, ಬದಲಾವಣೆಯನ್ನ, ಸವಾಲುಗಳನ್ನ ಸ್ವೀಕಾರ ಮಾಡಿ ಮುಂದೆ ಹೋಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ, ಇಲ್ಲಿ ಆಗಮಿಸಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು ಮತ್ತು ಯಾರ್ಯಾರು ಆಹ್ವಾನದ ಮೇಲೆ ಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಸನ್ಮಾನ್ಯ, ಇವತ್ತು ಮರ್ತಿದ್ದೆ, ಗಂಗನ್ಮೈನವರು ಇದ್ದಾರೆ. ಗಂಗನ್ಮೈನವರು ಮಾಜಿ ಶಾಸಕರು ಮತ್ತು ಅವರು ಕೂಡ ಅಮೃತವಾಣಿ ಪತ್ರಿಕೆಯನ್ನ ಬಹಳ ಕಷ್ಟದಿಂದ ನಡೆಸಿದರು. ಈಗಲೂ ನಡೀತಾ ಇದೆ. ಸೊಗಡು ಪತ್ರಿಕೆ, ಅಮೃತವಾಣಿ ಪತ್ರಿಕೆ, ವಿಜಯವಾಣಿ ಪತ್ರಿಕೆ ಈ ತುಮಕೂರಿನಲ್ಲಿ ಬಹಳ ಒಂದು ರೀತಿಯಲ್ಲಿ ತುಮಕೂರನ್ನ ಪ್ರತಿನಿಧಿಸುವಂಥ ಪತ್ರಿಕೆಗಳು ಇವತ್ತು ಅಲ್ಲಿ ನಡೆದಿದ್ದಂಥದ್ದು. ಈ ಸಂದರ್ಭದಲ್ಲಿ ನಾನು ಮೂರು ಜನರನ್ನ ಬ ನೆನೆಸ್ಕೊಳ್ಳೇಬೇಕು. ಪಿ ಟಿ ಐ ಗಂಗಣ್ಣವ್ರನ್ನ, ಬಾಗಲೋಡಿಯವರನ್ನ ಮತ್ತು ನಮ್ಮ ರಾಜರಾಯರನ್ನ, ಗುಂಡೂರಾಯರನ್ನ ಹೇಳಿದೆ ನಾನು. ಇಷ್ಟು ಜನರನ್ನ ನಾನು ಇಡೀ ಕ ನಮ್ಮ ಕರ್ನಾಟಕದಲ್ಲಿ ಈ ನಾಲ್ಕು ಜನರು ನಮ್ಮ ಪತ್ರ ಪತ್ರಕರ್ತರನ್ನ ಪ್ರತಿನಿಧಿಸಿ ತುಮಕೂರಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅವರಿಗೆ ನಾನು ನನ್ನ ನಮನಗಳನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಿ, ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ನಮಸ್ಕರಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.